ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬೆಳಿಗ್ಗೆ ಹೂವೆಲ್ಲ ತೆಗೆದು ದೇವ್ರ ಪೂಜೆಗೆ ರೆಡಿ ಮಾಡೋದು. ದಿನ ಬೆಳಗ್ಗೆ ಹಾಗೇ ಒಂದು ರೌಂಡು ತಿಂಡಿ ಎಲ್ಲ ಆದಮೇಲೆ ಒಂದು ಸಲ ಹೀಗೆಲ್ಲ ಅಂಗಳ ಓಡಾಡ್ಕೊಂಡು ಒಂದು ಒಂಬತ್ತೊಂಬತ್ತುವರೆ ಟೈಮಿಗೆ ಹೂವೆಲ್ಲ ಏನೇನು ಬಂದಿದೆ ತಗೊಂಡು, ಹೆಚ್ಚಿನ ದಿನಗಳು ದಾಸವಾಳ ಇರುತ್ತೆ, ಬೇರೆ ಹೂಗಳೆಲ್ಲ ಇಲ್ಲ. ಮತ್ತು ಬಿ ಸೂರ್ಯನ ಬಿಸಿಲನ್ನು ಒಂಬತ್ತುವರೆ ಹತ್ತು ಗಂಟೆಗೆ ಸೂರ್ಯನ ಬಿಸಿಲನ್ನು ತಗೊಂಡಂಗಾಯಿತು, ಹೂವನ್ನು ಕೊಯ್ದಂಗೂ ಆಯಿತು, ಎಲ್ಲನೂ ಆಯಿತು ಅಂತ ಸ್ವಲ್ಪ ಹೀಗೆ ನಿಂತು ಬಿಡೋದು. ಸೂರ್ಯದೇವನಿಗೊಂದು ನಮಸ್ಕಾರ ಹಾಕಿ ಸ್ವಲ್ಪ ಬಿಸಿಲು ತಕ್ಕೊಂಡು ಹಾಗೆ ಅಂಗಳದಲ್ಲಿ ಸ್ವಲ್ಪ ಓಡಾಡಿಕೊಂಡು ಸ್ವಲ್ಪ ಆಕ್ಸಿಜನ್ನು ಕೂಡ ತಕ್ಕೊಂಡು ಗಿಡ ಮರ ಎಲ್ಲ ಏನೇನು ಕತೆ ಆಗಿದೆ ಅಂತ ನೋಡಿಕೊಂಡು, ನೋಡಿ ನವಿಲು ಕೂಡ ಬಂದಿದೆ ನನ್ನ ಥರನೇ. ಅದು ಒಂದು ರೌಂಡ್ ಓಡಾಡೋಣ ಅಂತ ಬಂದಿದೆ. ನಾನು ನೆಲದ ಮೇಲೆ ಓಡಾಡ್ತಿದ್ದೀನಿ, ಅದು ಕಾಂಪೌಂಡ್ ಮೇಲೆ ಓಡಾಡ್ತಿದೆ, ಅಷ್ಟೇ ಡಿಫ್ರೆನ್ಸ್. ಇಲ್ಲಿ ಬೆಕ್ಕು ಕೂಡ ನೋಡಿ ಮಸ್ತ್ ಮಾಡಿ ಕುತ್ಕೊಂಡು ನೋಡ್ತಾ ಇದೆ. ಅದನ್ನು ಓಡಿಸಿದೆ, ಇಲ್ಲಾಂದರೆ ಲಾಸ್ಟ್ ಆರಾಮೆಲ್ಲ ರೆಸ್ಟ್ ಮಾಡಿಕೊಂಡು ಕೂತ್ಕೊಂಡು ಮತ್ತೆ ಕಕ್ಕ ಮಾಡಿ ಮಾಡಿಟ್ಟು ಹೋಗ್ಬಿಡತ್ತೆ. ಅದನ್ನು ತೊಳೆಯೋದು ಬಳಿಯೋದು ನನ್ನ ಕತೆ ಆಗುತ್ತೆ. ಅದೆಲ್ಲ ಉಸಾಬರಿ ಬೇಡ ಅಂತ ಓಡಿಸಿದೆ ಅದನ್ನು. ಈಗ ಇನ್ನೊಂದು ರೌಂಡ್ ಬಂದಿದ್ದೇನೆ ನೋಡಿ. ಕಾಟನ್ ಸೀರೆ ನಮ್ಮಮ್ಮಂದು ಚೆನ್ನಾಗಿದೆ ಅಲ್ವಾ? ಅಮ್ಮ ಯಾವಾಗಲೂ ಕಾಟನ್ ಸೀರೆನೇ ಉಡೋದು, ಡೈಲಿ ವೇರ್. ಅವರಿಗೆ ಪಾಲಿಸ್ಟ್ರು ಟೆರಿಕಾಟೆಲ್ಲ ಆಗಿ ಬರೋದಿಲ್ಲ, ಅಪರೂಪಕ್ಕೆ ಓಕೆ. ಡೈಲಿ ವೇರ್ ಕಾಟನ್ನೇ ಬೆಸ್ಟ್. ನೋಡಿ ಎಷ್ಟು ಚೆನ್ನಾಗಿದೆ ಕಲರ್ ಕಾಂಬಿನೇಷನ್, ಒಂಚೂರು ಕೂಡ ಕಲರ್ ಹೋಗಿಲ್ಲ, ಚೆನ್ನಾಗಿದೆ. ಹಾಗೆ ಹೀಗೆಲ್ಲ ನೋಡ್ತಾ ಇದ್ದಂಗೆ ಒಂದು ಐಡಿಯಾ ಬಂದು ರೀಲ್ಸ್ ಮಾಡಿದ್ದೇನೆ, ಅದನ್ನು ನನ್ನ ಯೂಟ್ಯೂಬ್ ಶಾರ್ಟ್ಸಲ್ಲಿ ಹಾಕಿದ್ದೇನೆ, ನೋಡ್ಕೊಂಡು ಬನ್ನಿ, ಚೆನ್ನಾಗಿದೆ. ಹಾಗೆ ಇದು ಖುಷಿಯಾಗತ್ತೆ, ಹೀಗೆ ಒಂಥರ ಬೆಚ್ಚ ಬೆಚ್ಚಗಾಗತ್ತೆ ಮಳೆಗಾಲದಲ್ಲಿ, ಬೇಸಿಗೆಯಲ್ಲಿ ತಂಪು ತಂಪಾಗುತ್ತೆ, ಹಾಗೆಲ್ಲ ಇರುತ್ತೆ ಕಾಟನ್ ಸೀರೆಗಳು. ನನಗಂತೂ ಖುಷಿ, ಅಮ್ಮಂಗೂ ಕೂಡ ಖುಷಿ. ಹಾಗೆ ವೆರೈಟಿ ವೆರೈಟಿ ಕಾಟನ್ ಸೀರೆಗಳಿವೆ ಅಮ್ಮನ ಹತ್ರ, ಕಲರ್ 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 ಒಮ್ಮೆ ತೋರಿಸ್ತೇನೆ ನಿಮಗೆ. ಆ್ಯಕ್ಚುಲಿ ಡೈಲಿ ವೇರಿಗೆ ಕಾಟನ್ನೇ ಉಪಯೋಗಿಸ್ಬೇಕು ಆಯಿತಾ, ಯಾವುದೇ ರಿಯಾಕ್ಷನ್ ಇರಲ್ಲ, ಏನಿರಲ್ಲ, ಬಾಡಿಗೆ ಸೂಟೇಬಲ್ ಇರುತ್ತೆ ಅಲ್ವಾ. ಹಾಗೆ ಮತ್ತು ನನ್ನ ಮಗಳು ಸಣ್ಣ ಇರುವಾಗ ಹೀಗೆಲ್ಲ ಸೀರೆ ಒಣ ಒಣ ಹಾಕಿದಾಗ ನಾನು ಕುಕಿ ಕುಕಿ ಅಂತ ಕಣ್ಣ ಮುಚ್ಚಾಲೆ ಆಡೋದು, ಅದೆಲ್ಲ ನೆನಪಾಯಿತು. ಹಾಗೆ ನಿಂತ್ಕೊಂಡೆ ನೆನಪು ಮಾಡ್ತಾ. ಅವಳು ಆಚೆ ಇರೋದು, ನಾ ಈಚೆ ಇರೋದು. ಮಕ್ಕಳನ್ನು ಆಡಿಸೋದಕ್ಕೆ ಅದೇ ಮಜಾ ಅಲ್ವಾ, ಕಣ್ಣ ಮುಚ್ಚಾಲೆ ಆಡೋದು ಅಮ್ಮ ಮಗಳು, ಅದೆಲ್ಲ ನೆನಪಾಗತ್ತೆ.
ಹಾಗೆ ಅದು ಇದು ನೆನಪುಗಳು ಅಂತ ನೋಡ್ತಾ ನಿಂತ್ಕೊಂಡು ಅಲ್ಲಿಂದ ಹೊರಟೆ. ಮತ್ತೆ ಅಂಗಳದಲ್ಲಾಗಲಿ ಮನೆಯೊಳಗಾಗಲಿ ಮಕ್ಕಳು ಸಣ್ಣ ಇರುವಾಗ ನಾವು ತಾಯಂದಿರು ಏನೆಲ್ಲ ನಾಟಕ ಮಾಡ್ತೇವೆ, ಆಟ ಆಡ್ತೇವೆ ಮಕ್ಕಳೊಟ್ಟಿಗೆ, ಆ ಟೈಮನ್ನು ಹೇಗೆ ಕಳೀತೇವೆ, ಅವುಗಳನ್ನು ಒಂದು ಖುಷಿಯಾಗಿ ಇಡೋದಕ್ಕೆ ಅಂತ ಅದೆಲ್ಲ ನೆನಪುಗಳು ಬರುತ್ತೆ ಓಡಾಡುವಾಗ. ಮಕ್ಕಳು ಚಿಕ್ಕ ಇರುವಾಗಲೇ ಚೆನ್ನಾಗಿ ಅಂತ ಅನಿಸುತ್ತೆ ಯಾವಾಗಲೂ ಕೂಡ. ಆ ಒಂದು ಖುಷಿಯೇ ಬೇರೆ. ದೊಡ್ಡವರಾದ ಮೇಲೆ ನಮ್ಮ ಮಾತೇ ಕೇಳಲ್ಲ ಅವುಗಳು ಅಲ್ವಾ. ಸರಿ, ಈಗ ನಾನು ಕಿಚನಿಗೆ ಬಂದೆ. ಅರ್ಧ ಪ್ಯಾಕೆಟ್ ಬ್ರೆಡ್ಡು ಖಾಲಿಯಾಗಿದೆ, ಇನ್ನು ಅರ್ಧ ಉಳಿದದ್ದನ್ನು ಏನು ಮ್ಯಾಜಿಕ್ ಮಾಡ್ತೇನೆ ತೋರಿಸ್ತೇನೆ. ಒಂದು ಸಖತ್ತಾಗಿರೋ ಸ್ವೀಟ್ ಮಾಡಿ ತೋರಿಸ್ತೇನೆ, ನೋಡ್ಕೊಂಡು ಬನ್ನಿ.
ಬ್ರೆಡ್ಡಿನ ಪ್ಯಾಕೆಟ್ ಮನೆಗೆ ತಂದ್ರಿ, ಬ್ರೆಡ್ಡು ಅರ್ಧ ಪ್ಯಾಕೆಟ್ ಖಾಲಿಯಾಗಿದೆ. ಮತ್ತು ಏನು ಮಾಡೋದಪ್ಪ, ಅರ್ಧ ಖಾಲಿಯಾಗಿದೆ, ತುಪ್ಪ ಎಲ್ಲ ಸವರಿ ಆ ಕಡೆ ಈ ಕಡೆ ಇಟ್ಟು ಕಾವಲಿ ಮೇಲೆ ಫ್ರೈ ಮಾಡಿ ತಿಂದಾಯಿತು. ಅಥವಾ ಏನೋ ಬೇರೆ ರೀತಿ ಬ್ರೆಡ್ ಉಪ್ಪಿಟ್ಟು ಥರ ಎಲ್ಲ ಮಾಡ್ತಾರಲ್ಲ, ಈರುಳ್ಳಿ ಟೊಮೆಟೊ ಎಲ್ಲ ಹಾಕಿ ಅದು ಮಾಡಿ ತಿಂದಾಯಿತು. ಏನೋ ಒಂದೊಂದು ಸಲ ಸುಮ್ಮನೆ ಫ್ರೈ ಮಾಡಿ ತಿಂದ ಮೇಲೆ ಅರ್ಧ ಪ್ಯಾಕೆಟ್ ಖಾಲಿ ಆಗದೆ ಇರುತ್ತೆ, ಬೋರ್ ಆಗುತ್ತೆ, ಬೇಡ ಅನಿಸುತ್ತೆ, ಹೆಚ್ಚಾಗಿ ಉಳಿದ್ಬಿಟ್ಟಿದೆ, ಎಸೆಯೋದು ಯಾಕೆ ಅಲ್ವಾ. ಹಾಗಾಗಿ ಈ ರೀತಿ ಸ್ವೀಟನ್ನು ಮಾಡಿ ತಿಂದುಬಿಟ್ರೆ ಸ್ವಲ್ಪ ಚೇಂಜಸ್ ಇರುತ್ತಲ್ವ. ಒಂದು ಪ್ಯಾಕೆಟಲ್ಲಿ ಇಷ್ಟು ದೊಡ್ಡ ಪ್ಯಾಕೆಟ್ ತೊಗೊಂಡ್ರೆ ಇಷ್ಟು ದೊಡ್ಡ ಪ್ಯಾಕೆಟ್ ತೊಗೊಂಡ್ರೆ ಒಂದು ಪ್ಯಾಕೆಟಲ್ಲಿ ಅರ್ಧ ಹಾಗೇ ಫ್ರೈ ಮಾಡಿ ತಿನ್ಬೋದು, ಅಥವಾ ಜಾಮೆಲ್ಲ ಸವರ್ಕೊಂಡು ತಿನ್ಬೋದು. ಇನ್ನು ಅರ್ಧವನ್ನು ಈ ರೀತಿ ಸ್ವೀಟ್ ಮಾಡ್ಕೊಂಡು ತಿನ್ಬೋದು. ಈಸಿ ಅಂದರೆ ಈಸಿ ಪ್ರೊಸೀಜರ್.
ಮನೆಯಲ್ಲಿ ಮೂರ್ನಾಲ್ಕು ಜನ ಇದ್ದರೆ ತುಂಬ ಬ್ರೆಡ್ಗಳೇನು ಬೇಕಾಗಿಲ್ಲ, ಒಂದು ಐದಾರು ಬ್ರೆಡ್ ಉಳ್ಕೊಂಡ್ರೆ ಸಾಕಾಗುತ್ತೆ. ಹೀಗೆ ಎಡ್ಜನ್ನೆಲ್ಲ ಕಟ್ ಮಾಡಿ ಬಿಡಬೇಕು ಆ್ಯಕ್ಚುಲಿ. ಹಾಗೆ ಮಧ್ಯದ ಸಾಫ್ಟ್ ಪಾರ್ಟ್ ಏನಿದೆ ಅದನ್ನು ನಾವೀಗ ಸ್ವೀಟಿಗೆ ಯೂಸ್ ಮಾಡುವಂಥದ್ದು. ಹಾಗೆಲ್ಲ ಕಟ್ ಮಾಡ್ತಾ ಇದ್ದೇನೆ. ಚಾಕುದಲ್ಲಿ ನಿಧಾನಕ್ಕೆ ಹೀಗೆ ಕಟ್ ಮಾಡ್ಕೊಬಿಟ್ರೆ ಕ್ಲೀನ್ ಆಗುತ್ತೆ. ಆಮೇಲೆ ಒಂದ್ರ ಮೇಲೆ ಒಂದು ಬ್ರೆಡ್ಗಳನ್ನು ಇಟ್ಬಿಟ್ಟು ಒಂದೇ ಸಮಕ್ಕೆ ಟಕ್ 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 ಅಂತ ಕಟ್ ಮಾಡಿಬಿಡ್ಬೋದು. ಚೌಕ್ ಚೌಕಾಗಿ, ಸ್ಕ್ವೇರಾಗಿ, ರೌಂಡಾಗಿ, ನಿಮ್ಮ ಇಷ್ಟದ ಪ್ರಕಾರ ನಾನು ಚೌಕ್ ಚೌಕಾಗಿ ಕಟ್ ಮಾಡ್ತಾ ಇದ್ದೇನೆ ನೋಡಿ ಹೀಗೆ. ಹಾಗೆ ನಮ್ಮ ಮೇಲೆ, ನಮ್ಮ ಇಷ್ಟದ ಮೇಲೆ ಡಿಪೆಂಡು. ಚೌಕಾದರೂ ಕಟ್ ಮಾಡ್ಕೊಳ್ಳಿ, ರೌಂಡಾರು ಮಾಡ್ಕೊಳ್ಳಿ, ಹಾರ್ಟ್ ಶೇಪಾರು ಮಾಡ್ಕೊಳ್ಳಿ, ಏನಾರು ಮಾಡ್ಕೊಳ್ಳಿ, ಒಟ್ಟು ಸ್ವೀಟ್ ರೆಡಿ ಮಾಡೋದಷ್ಟೇ. ಈ ರೀತಿ ಚೌಕ್ ಚೌಕ್ ಮಾಡಿ ಒಂದು ಕಾವಲಿ ಮೇಲೆ ತುಪ್ಪ ಎಲ್ಲ ಅದ್ರ ಮೇಲೆ ಹಾಕಿ ಹೀಗೆ ಫ್ರೈ ಮಾಡಿದ್ದೇನೆ, ಮಾಡೋಕೆ ಇಟ್ಟಿದ್ದೇನೆ ಆ್ಯಕ್ಚುಲಿ. ಹಾಗಂತ ಡೀಪ್ ಫ್ರೈ ಮಾಡೋಕ್ಕೆ ಹೋಗಬೇಡಿ, ಹೀಗೇ ಬಿಸಿ ಕಾವಲಿ ಮೇಲಿಟ್ಟು ಸ್ಟವ್ ಆಫ್ ಮಾಡಿದರೂ ಕೂಡ ಆಗುತ್ತದು. ಇನ್ನು ಬಾಣಲೆಯಲ್ಲಿ ಅಥವಾ ಯಾವುದೇ ಪಾತ್ರೆಯಲ್ಲಿ ಹಾಲನ್ನು ಹಾಕಿ ಅದಕ್ಕೆ ಸ್ವಲ್ಪ ಕಸ್ಟರ್ಡ್ ಪೌಡರನ್ನು ಕರಡಿ ಹಾಕಬೇಕು, ಮಿಕ್ಸ್ ಮಾಡಿ. ಈಗ ಮತ್ತೊಂದು ಕಟೋರಿಯಲ್ಲಿ ಒಂದು ಸ್ವಲ್ಪ ಹಾಲು ಹಾಕ್ಕೊಂಡು ಅದಕ್ಕೆ ಕಸ್ಟರ್ಡ್ ಪೌಡರ್ ಹಾಕಿ ಒಂದು ಸಲ ಚೆನ್ನಾಗಿ ಕರ್ಕೊಬಿಡ್ಬೇಕಂದ್ರೆ ಗಂಟುಗಳೆಲ್ಲ ಇರಬಾರ್ದು, ನೈಸ್ ಆಗಬೇಕು. ಹಾಗೆ ಮಿಕ್ಸ್ ಮಾಡಿ ಆಮೇಲೆ ಕುದಿಯೋ ಹಾಲಿಗೆ ಹಾಕ್ಬಿಡಬೇಕು. ಹಾಕ್ತಾಯಿದ್ದೇನೆ ನೋಡಿ. ಆಮೇಲೆ ಹಾಲಿನೊಟ್ಟಿಗೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಬಿಡಬೇಕು. ಇದೆಲ್ಲ ಸೇರಿಕೊಂಡು ಹಾಲು ಕುದಿ ಬಂದು ಬಂದು ಸ್ವಲ್ಪ ದಪ್ಪಗಾಗುತ್ತೆ ನೋಡಿ. ಕನ್ಸಿಸ್ಟೆನ್ಸಿ ಈ ರೀತಿ ಬರ್ತಾ ಇರುವಾಗ ಮಿಲ್ಕ್ ಮೇಡ್ ಹಾಕಬೇಕು. ನಾನು ಯಾವಾಗಲೂ ಮಿಲ್ಕ್ ಮೇಡ್ ಡಬ್ಬ ಒಂದು ಇಟ್ಕೊಂಡಿರ್ತೇನೆ, ಏನಾದ್ರು ಸ್ವೀಟ್ ಮಾಡ್ತಿರ್ತೀನಲ್ವ, ಹಾಗೆ ಬೇಕಾಗತ್ತೆ. ಒಂದು ಡಬ್ಬ ಇಟ್ಕೊಂಡು ಬಿಡಿ, ಒಂದು ಫ್ರಿಜ್ಜಲ್ಲಿ ತಂದಿಟ್ಕೊಬಿಟ್ರೆ ಏನಾಗಲ್ಲ. ಆಮೇಲೆ ಈಗ ಒಂದು ಪಾತ್ರೆಗೆ ಈ ಕಟ್ ಮಾಡಿದ ಬ್ರೆಡ್ ಪೀಸ್ಗಳಿದೆ ಅಲ್ಲ, ಶಾಲೋ ಫ್ರೈ ಮಾಡಿದ್ದು, ಅದನ್ನು ಹಾಕಿ ಅದ್ರ ಮೇಲೆ ಈ ಮಿಶ್ರಣ ಏನಿದೆ ಹಾಲಿಂದ ಮಾಡಿದ್ದೇವಲ್ಲ, ಕಸ್ಟರ್ಡ್ ಪೌಡ್ರು ಮಿಲ್ಕ್ ಮೇಡೆಲ್ಲ ಹಾಕಿ ಅದನ್ನು ಹಾಕ್ತಾ ಬಂದುಬಿಡಬೇಕು. ಎಲ್ಲ ಹಾಕಾದ್ಮೇಲೆ ಇದ್ರ ಮೇಲೆ ಡ್ರೈ ಫ್ರೂಟ್ಸ್ ಕಟ್ ಮಾಡಿದ್ದನ್ನೆಲ್ಲ ಹಾಕ್ಬಿಡ್ಬೇಕು. ಬಾದಾಮಿ, ಗೋಡಂಬಿ ಏನು ಬೇಕಾದ್ರೂ ಡ್ರೈ ಫ್ರೂಟ್ಸು
ಹಾಕಿದ್ದೇನೆ. ಮಿಲ್ಕ್ ಮೇಡ್ ಬದಲು ಸಕ್ಕರೆ ಹಾಕ್ಬೋದು. ಕಸ್ಟರ್ಡ್ ಪೌಡರ್ ಇಲ್ಲದಿದ್ದರೆ ಕೇಸರಿ ದಳಗಳನ್ನು ಹಾಲಲ್ಲಿ ಕರಡಿ ಅದನ್ನು ಹಾಕ್ಬೋದು. ಹಾಗೆ ಬೇರೆ ಬೇರೆ ರೀತಿ ಬೇರೆ ಬೇರೆ ಆಪ್ಷನ್ ಇರುತ್ತೆ. ನಿಮ್ಮ ಹತ್ರ ಏನಿರುತ್ತೆ ಅದರಲ್ಲಿ ಆರಾಮಾಗಿ ಮಾಡಿಕೊಂಡು, ಕನ್ಸಿಸ್ಟೆನ್ಸಿ ಒಂಚೂರು ದಪ್ಪ ಇರಬೇಕಷ್ಟೇ ಹಾಲಿಂದು. ಹಾಗೆ ಮಾಡಿಕೊಂಡು ಈ ಬ್ರೆಡ್ಡನ್ನು ಯಾವ ರೀತಿ ನಾನು ತೋರಿಸಿದ್ದೇನೆ ಹಾಗೆ ಮಾಡಿಕೊಂಡು ಫ್ರಿಜ್ಜಲ್ಲಿ ಇಟ್ಬಿಡಿ. ಒಂದು ಒನ್ ಅವರ್ ಅಥವಾ ಟೂ ಅವರ್ ಇಟ್ಬಿಡಿ ಇದನ್ನು. ಹಾಗೆ ಸ್ವಲ್ಪ ದಪ್ಪ ಆಗುತ್ತೆ ಆಗ ಫ್ರಿಜ್ಜಲ್ಲಿ ಇಟ್ಟ ಮೇಲೆ ಸ್ವಲ್ಪ ತಂಪು ತಂಪು ಕೋಲ್ಡ್ ಕೋಲ್ಡ್ ಆಗುತ್ತಲ್ಲ ಬಿಸಿಲ ಟೈಮಲ್ಲಿ, ಅಂದರೆ ಬೆಳಗಿನ ಟೈಮು, ರಾತ್ರಿ ಬಿಟ್ಟು ಬೆಳಗಿನ ಟೈಮಲ್ಲಿ ತಿನ್ನೋದಕ್ಕೆ ಚೆನ್ನಾಗಾಗತ್ತೆ. ಅಥವಾ ಮಧ್ಯಾಹ್ನ ಸ್ಕೂಲಿನ ಮಕ್ಕಳು ಬಂದಮೇಲೆ ಚೆನ್ನಾಗಾಗತ್ತೆ ಸ್ವೀಟು. ಒಂದು ಬೌಲೆಲ್ಲ ಒಂದು ಪ್ಲೇಟಲ್ಲಿ ಹಾಕ್ಕೊಟ್ಬಿಡಿ, ಖುಷಿಯಾಗಿ ತಿಂತಾರೆ. ಅಥವಾ ನಮಗೂ ಕೂಡ ಖುಷಿ ಆಗುತ್ತೆ. ಅಥವಾ ಯಾರು ಗೆಸ್ಟ್ ಬಂದರೂ ಕೂಡ ಏನಾದ್ರು ಬ್ರೆಡ್ ಪ್ಯಾಕೆಟ್ ಇದ್ದರೆ ಈ ರೀತಿ ಫಟಾಫಟ್ ಮಾಡಿಬಿಟ್ರೆ ಈಸಿಯೆಸ್ಟ್ ಸ್ವೀಟ್ ಮಾರೇರಿ, ಬೇಗ ಆಗುವಂಥದ್ದು. ಆಗ ಫ್ರಿಜ್ಜಲ್ಲಿ ಇಡಬೇಕಂತೇನಿಲ್ಲ, ಅರ್ಧ ಗಂಟೆ ಇಟ್ಟರೂ ಸಾಕಾಗತ್ತೆ. ಅಥವಾ ಇಡದೇ ಇದ್ದರೂ ಕೂಡ ನಡೆಯುತ್ತೆ. ಹಾಗೆಯೇ ಸ್ವಲ್ಪ ಅದೆಲ್ಲ ಒಂದು ಹತ್ತು ನಿಮಿಷ ಹಾಕಿ ಬಿಟ್ಬಿಟ್ರೆ ಎಲ್ಲ ಬ್ರೆಡ್ಡೆಲ್ಲ ಹೀರ್ಕೊಳತ್ತಲ್ಲ, ಸಖತ್ತಾಗತ್ತೆ. ಸೊ ಒಮ್ಮೆ ಮಾಡ್ಕೊಂಡು ತಿನ್ನಿ ನೀವು, ಓಕೆನಾ?
ನೋಡಿದ್ರಾ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇನ್ನೂ ಒಂದು ಕೆಲಸ ಬಾಕಿ ಇದೆ, ಮುಗ್ದಿಲ್ಲ. ಇದನ್ನೀಗ ಎಲ್ಲಿಡ್ತೇನೆ ಗೊತ್ತಾ?
ಇದನ್ನೀಗ ನಾನು ಫ್ರಿಜ್ಜಲ್ಲಿ ಇಟ್ಟುಬಿಡ್ತೇನೆ.
ಇನ್ನು ಒನ್ ಅವರ್ ಬಿಟ್ಟು ಅದು ಹೇಗೆ ಆಗಿದೆ ಅಂತ ತೋರಿಸ್ತೇನೆ, ಮತ್ತು ಎಷ್ಟು ರುಚಿಯಾಗಿದೆ ಅಂತ ಕೂಡ ಹೇಳ್ತೇನೆ, ಓಕೆನಾ? ಖುಷಿ.
ಇದುವೇ ನೋಡಿ bread pudding, custard bread pudding ಅಂತ ಹೇಳ್ಬೋದು. ಯಾಕಂದರೆ ಕಸ್ಟರ್ಡ್ ಪೌಡರ್ ಹಾಕಿದ್ದೀನಲ್ವ. ಒಟ್ಟಾರೆ ಸಖತ್ತಾದ ಸ್ವೀಟು, ಸೂಪರ್ ಆಗತ್ತೆ. ಒಂದು ಸ್ಪೂನ್ ತಿಂದು ನೋಡಿ ಹೇಳ್ತೇನೆ ನಿಮಗೆ ಹೇಗಾಗಿದೆ ಅಂತ, ಓಕೆನಾ? Ready, steady, go, start. ಎಷ್ಟು ಚೆನ್ನಾಗಾಗಿದೆ ಗೊತ್ತಾ? ಸೂಪರ್ ಅಂದರೆ ಸೂಪರು. ಕಳೆದೋಗ್ಬಿಡ್ತೀರಾ ತಿಂತ ತಿಂತ ತಿಂತ.
ಬ್ರೆಡ್ಡು ಕ್ರಿಸ್ಪಿಯಾಗಿ ಫ್ರೈ ಆಗಿತ್ತಲ್ಲ, ಆಗ ನಾನು ತುಪ್ಪ ಹಾಕಿ ಫ್ರೈ ಮಾಡಿದಾಗ ಹಾಗೆ ಈಗ ಅದೆಲ್ಲ ಹೀರ್ಕೊಂಡಿದ್ದೆ. ಆ ಸಿರಪ್ ಏನು ಮಾಡಿದೆ ನೋಡಿ, ಅದೆಲ್ಲ ಹೀರ್ಕೊಂಡು ಚೆನ್ನಾಗಾಗಿದೆ. ಸಾಫ್ಟಾಗಿಲ್ಲ, ಬ್ರೆಡ್ ಹಾಗೇ ಇದೆ, ಆದರೆ ಇದೆಲ್ಲ ಸೇರಿಕೊಂಡು ಟೇಸ್ಟಿಯಾಗಿದೆ. ಮತ್ತು ಬಾದಾಮು ಗೋಡಂಬಿ ಎಲ್ಲ ತಿನ್ನುವಾಗ ಸಿಗುತ್ತೆ, ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿದೆ. ಒಮ್ಮೆ ನೀವು ಕೂಡ ಮಾಡ್ಕೊಂಡು ತಿನ್ನಿ, ಸೂಪರಾಗಿರುತ್ತೆ ಆಯಿತಾ.
ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿರ್ಬೋದು ಅಂತ ಅನ್ಕೋತೇನೆ. ಕಮೆಂಟ್ ಮಾಡಿ ಹೇಳಿ, ನೀವು ಕೂಡ ಈ ರೆಸಿಪಿ ಮಾಡ್ಕೊಂಡು ತಿನ್ನಿ. ಇನ್ನೊಂದು ಬೆಸ್ಟ್ ವ್ಲಾಗೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.